ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ನಮ್ಮ ಪ್ರಯಾಣ ಶ್ರೀ ಕ್ಷೇತ್ರ ಗವಿರ ಕೆರೆಗೋಡಿ ರಂಗಾಪುರ ಮಠಕ್ಕೆ ನಾವು ಕರ್ಕೊಂಡೋಗ್ತಾ ಇದ್ದೀನಿ. ಇಲ್ಲಿ ನೋಡೋಕ್ಕೆ ನೋಡಿ ಅಗಲವಾದ ರಸ್ತೆ ಇದೆ, ಸುತ್ತ ಹಸಿರಿನಿಂದ ಕಂಗೊಳಿಸ್ತಾ ಇದೆ. ಈ ಮಠಕ್ಕೆ ಹೋಗೋ ರಸ್ತೆನೇ ಅಷ್ಟು ಚೆನ್ನಾಗಿದೆ. ಮಠದ ಸುತ್ತಲೂ ಕೂಡ ಅಷ್ಟೇ ಫುಲ್ಲು ನಮಗೆ ತೆಂಗಿನ ಮರ. ದೃಶ್ಯನ ನೀವು ಕಾಣ್ಬೋದು. ಹಾಗೆ ಈ ಮಠದ ಉಲ್ಲೇಖ ತಲಕಾಡು ಗಂಗರ ಕಾಲದಲ್ಲೇ ಇತ್ತು ಅಂತ ಹೇಳ್ತಾರಾಗುತ್ತೆ. ಇಲ್ಲಿ ಮಠದಲ್ಲಿ ಶಾಲೆಗಳೆಲ್ಲ ಇದೆ, ಮತ್ತು ಅವ್ರಿಗೆ ಉಳ್ಕೊಳ್ಳೋಕ್ಕೆ ವಸತಿ ಶಾಲೆ ಕೂಡ ಅಲ್ಲಿ ನಿರ್ಮಿಸಿದ್ದಾರೆ. ಗುರು ಪರದೇಶಿ ಕೇಂದ್ರ ಅವರು. ಈ ರಂಗಾಪುರ ಮಠಕ್ಕೆ 450 ವರ್ಷಗಳ ಹಿಂದೆ ಒಬ್ಬ ಮಹಾತ್ಮರು ಬರ್ತಾರೆ. ಅವರು ಒಂದು ಕುದುರೆ ಮೇಲೆ ಸಂಚರಿಸ್ಕೊಂಡು ತಮ್ಮ ತಪಸ್ಸಿಗೆ ಜಾಗನ ಹುಡ್ಕೊಂಡು ಬರ್ತಾ ಇರ್ತಾರೆ. ಬರ್ತಾ ಇದ್ದಂಥ ಸ್ಥಳದಲ್ಲಿ ಕುದುರೆ ಎಲ್ಲಿ ಮುಂದಕ್ಕೆ ಹೋಗದೆ ನಿಂತ್ಕೊಂಡ್ಬಿಡ್ತೋ ಆ ಜಾಗದಲ್ಲಿ ಅವರು ಇಳಿದುಬಿಟ್ಟು, ಓ ಇದೇನೋ ಕುದುರೆ ಇಲ್ಲಿ ನಿಂತ್ಬಿಟ್ಟಿದೆ ಅಂದರೆ ಈ ಜಾಗ ಸೂಕ್ತವಾಗಿದೆ, ಹಾಗಾಗಿ ನಾವು ಇಲ್ಲೇ ತಪಸ್ಸು ಮಾಡ್ಬೋದು ಅಂತ ಇಳಿದ್ಬಿಡ್ತಾರೆ. ಇಳಿದು ನೋಡ್ತಾರೆ, ಅಲ್ಲಿ ಬಿದಿರು ಮೇಳೆ ಕಾಣುತ್ತೆ. ಆಚರಣೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಆವಾಗ ಅಲ್ಲಿ ಸುತ್ತಮುತ್ತ ಕಾಡಿನ ಜನಗಳೆಲ್ಲನೂ ಬಂದು, ಇದೇನಿದು ಇಲ್ಲೊಂದು ಕುದುರೆ ನಿಂತಿದೆಯಲ್ಲ, ಇದು ಎಲ್ಲೋ ಹೋಗುತ್ತೆ, ದಿನ ಕಾಡಲ್ಲಿ ಇಷ್ಟು ದಿನ ಯಾವುದೂ ಈ ಕುದುರೆ ಕಾಣ್ತಾ ಇದ್ದಿದ್ದು ಈಗ ಕಾಣ್ತಾ ಇದೆ, ಕಾಡಲ್ಲಿ ಓಡಾಡ್ತಾನೆ ಇದೆ ಅಂದ್ಬಿಟ್ಟು ಆ ಕುದುರೆ ಜಾಡು ಹಿಡ್ಕೊಂಡು ಅವರು ಬರ್ತಾರೆ. ಬಂದಾಗ ಇಲ್ಲಿ ಸ್ವಾಮೀಜಿ ತಪಸ್ಸಾಚರಣೆ ಮಾಡ್ತಾ ಇರೋದನ್ನು ಕಾಣ್ತಾರೆ. ಕಂಡು ಮಾತಾಡ್ಸೋಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಆದರೆ ಸ್ವಾಮೀಜಿ ಏನು ಅವತ್ತು ಉತ್ತರ ಕೊಡಲ್ಲ, ಮೌನಾಚರಣೆಯಲ್ಲೇ ಇರ್ತಾರೆ. ಹೀಗೆ ಒಂದು 2-3 ದಿನ ಬಂದು ಹೋದಾಗ ಆಮೇಲೆ ಒಂದಿನ ಎಳ್ದು, ನಾನು ಯಾರು ಅಂದರೆ ನಾನಿನ್ನೇನು ಹೇಳೋಣಪ್ಪ, ನಾನೊಬ್ಬ ಪರದೇಶಿ ಅಂತ ಹೇಳ್ತಾರಂತೆ. ಹಾಗಾಗಿ ಜನಗಳು ಅವ್ರು ನಿಮ್ಮನ್ನು ಪರದೇಶಿ ಅಂತಲೇ ಕರಿಬೋದಾ ಅಂತ ಕೇಳ್ಕೊತಾರೆ. ಆಗಲಿ ಹಾಗೆ ಕರೀರಿ ಅಂತ ಹೇಳ್ಕೊತಾರೆ. ಹಾಗಾಗಿ ಅವರ ಸ್ವಾಮೀಜಿಗಳ ತಪಸ್ಸಾಚರಣೆಗೆ ಸಹಕಾರ ಕೊಡಬೇಕು ಅಂತೇಳಿ ಅವರು ಅಲ್ಲೊಂದು ಸಣ್ಣ ಪುಟ್ಟದೊಂದು ಕುಟೀರ ಕಟ್ಟಿಸ್ಕೊಡ್ತಾರೆ ಅವರು. ಹಾಗಾಗಿ ಅಲ್ಲೇ ಅವರು ವಾಸ್ತವ್ಯನ ಹೂಡ್ತಾರೆ. ನೋಡಿ, ಇದು ಕೆರೆಗಮ್ಮ ರಂಗಾಪುರದ್ದು ಗೇಟು, ಇದೇ ದೇವಸ್ಥಾನ. ಹೀಗೆಲ್ಲನೂ ರಿನೋವೇಷನ್ ಆಗಿರೋದು ಇದು. ಅವರು ಸ್ವಾಮೀಜಿ ಏನಾಯಿತು ಅಂತಂದರೆ, ಅದು ಬಂದಮೇಲೆ ಅವರು ಮಠ ಅಭಿವೃದ್ಧಿ ಆಗ್ತಾ ಕುಟೀರದಲ್ಲೇ ಇದ್ಕೊಂಡು ಅವರು ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾ ಇರ್ತಾರೆ, ಜನದ ಕಷ್ಟ ಸುಖಗಳಿಗೆಲ್ಲ ಸ್ಪಂದಿಸ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ಕುಟೀರ ಇದ್ದಿದ್ದು ಮಠನೇ ಆಗುತ್ತೆ. ಮಠದಲ್ಲಿ ದಾಸೋಹ, ಪುಣ್ಯ ಪುರಾಣ, ಪುಣ್ಯಕಥೆ ಎಲ್ಲ ವಾಚನ ಎಲ್ಲ ಏನು ಸಾಂಗೋಪಾಂಗವಾಗಿ ನೆರವೇರ್ತಾ ಇರ್ತಾರೆ. ಹಾಗಾಗಿ ತುಂಬ ಅಭಿವೃದ್ಧಿ ಆಗ್ತಾ ಇರುತ್ತೆ. ಅದ್ರ ಮೇಲೆ ಮತ್ತು ಜನ ಜಾಸ್ತಿ ಆಗಿದ್ದಾರೆ ಭಕ್ತರು ಅಂತ ಅಂದ್ಕೊಂಡು ಇನ್ನೂ ಅಭಿವೃದ್ಧಿ ಪಡಿಸ್ಬೇಕು ಅಂತ ಅಂದ್ಬಿಟ್ಟು ಇನ್ನು ಸ್ವಲ್ಪ ಜನ ಅವರು ಭಿಕ್ಷಾಟನೆ ಮಾಡಿಯೇ ಆ ಮಠನ ನಡೆಸ್ತಾ ಇರ್ತಾರೆ. ಮತ್ತು ಅಭಿವೃದ್ಧಿ ಪಡಿಸೋಕ್ಕೆ ಇನ್ನೊಂದಷ್ಟು ಜಾಗ ಊರುಗಳಿಗೆಲ್ಲ ಹೋಗಬೇಕಲ್ಲ, ಹಾಗಾಗಿ ಇನ್ನು ಊರಿಗೆ ಹೋಗೋಣ ಅಂತ ಅಂದ್ಕೊಂಡು ಅವರ ಶಿಷ್ಯರನ್ನೆಲ್ಲ ಕರ್ಕೊಂಡು ಶ್ರೀರಂಗಪಟ್ಟಣ ತನಕ ಬರ್ತಾರಂತೆ. ಬಂದಾಗ ಅಲ್ಲಿ ಬಾಜಾ ಭಜಂತ್ರಿ ಎಲ್ಲ ತೊಗೊಂಡು ಬಂದಿರ್ತಾರಲ್ಲ, ಹೈದರಾಲಿಯ ಸೈನಿಕರು ಈ ಥರ ಎಲ್ಲ ನೀವು ಬಾಜಾ ಭಜಂತ್ರಿ ಸಮೇತ ಮೆರವಣಿಗೆ ಬರೋಂಗಿಲ್ಲ, ಇದೇನಿದ್ರು ನಮ್ಮ ಹೈದರಾಲಿ ಸಾಹೇಬ್ರಿಗೆ ಮಾತ್ರ ಮೀಸಲು, ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ, ಹಿಡ್ಕೊಂಡು ಹೋಗ್ತೀವಿ ಅಂಥೇಳಿ ದಂಡಿಸ್ತಾರೆ. ಇವರು ಎಷ್ಟು ಹೇಳ್ತಾರೆ, ಇಲ್ಲಪ್ಪ ನಮ್ಮದೇನು ದುರುದ್ದೇಶ ಇಲ್ಲ, ನಾವು ಮಠದ ಕೇಂದ್ರದಿಂದ ಬಂದಿದ್ದೀವಲ್ಲ, ಹಾಗಾಗಿ ನಮ್ಮದು ಲಾಂಛನ ಎಲ್ಲ ಹಿಡ್ಕೊಂಡು ಬಂದಿದ್ದೀವಿ. ನೋಡಿ, ಇದೇ ದೇವಸ್ಥಾನ, ಗರ್ಭಗುಡಿ. ಅಲ್ಲಿ ನಾವು ಭಿಕ್ಷಾಟನೆಗೆ ಅಷ್ಟೇ ಬಂದಿರೋದು ಅಂತ ಹೇಳ್ತಾರೆ. ನಮ್ಗೆ ಇನ್ನೊಂದಷ್ಟು ಗ್ರಾಮಗಳನ್ನ ಉಂಬಳಿಯಾಗಿ ಪಡ್ಕೊಳ್ಳೋಣ ಅಂತ ಬಂದಿರೋದು, ನಾವು ಯಾವುದೇ ದೊಡ್ಡಸ್ತಿಕೆ ತೋರ್ಸೋಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಆದರೂ ಅವರು ಕೇಳೋದಿಲ್ಲ. ಸರಿ, ಹೈದರಾಲಿ ಹತ್ರ ಎಳ್ಕೊಂಡು ಹೋಗ್ತಾರೆ. ಹೈದರಾಲಿ ಅವ್ರನ್ನ ಪರದೇಶ ಅವ್ರು ಹೇಳಿದ್ದನ್ನು ನಂಬೋದು ಅಂತ ಅನ್ಸಿದ್ರೂ ಕೂಡ ಅವರು ಇಲ್ಲ, ಅವ್ರಿಗೇನಾದ್ರು ಶಿಕ್ಷೆ ಕೊಡಲೇಬೇಕು ಅಂತ ಅಂದ್ಬಿಟ್ಟು ಒಂದು ಮೂಟೆ ಒಳಗಡೆ ಆತನ್ನು ಕೂರಿಸ್ಬಿಟ್ಟು ಅದರೊಳಗಡೆ ಸುಣ್ಣ ಎಲ್ಲ ತುಂಬಿಡ್ತಾರೆ. ತುಂಬಿಟ್ಟು ಇದನ್ನು ನೀರಿಗೆ ಎಸಿತೀನಿ, ಮಾರನೇ ಬೆಳಗ್ಗೆ ನೀವು ಬಂದರೆ ನಿಮ್ಮನ್ನು ನಾವು ಒಪ್ಕೋತೀವಿ ಅಂತ ಹೇಳ್ತಾರಂತೆ. ಸರಿ, ಸ್ವಾಮೀಜಿಗಳು ಹಾಗೆ ಆಗತ್ತೆ. ಅವರು ನೀರಿಗೆ ಅವ್ರನ್ನ ಸುಣ್ಣದ ಮೂಟೆನಲ್ಲಿ ತುಂಬಿ ಎಸ್ದುಬಿಡ್ತಾರೆ. ಮಾರನೇ ಬೆಳಗ್ಗೆ ಅವರು ಬಾಳೆ ಎಲೆ ಮೇಲೆ ಕುತ್ಕೊಂಡು ತೇಲ್ಕೊಂಡು ಬರ್ತಾರಂತೆ ಸ್ವಾಮೀಜಿ. ಅಷ್ಟು ಅವರು ಪವಾಡ ನಡ್ಕೊಂಡು ಬಂದಿರೋವಂಥ ಸ್ವಾಮೀಜಿ ಅವರು. ಹಾಗಾಗಿ ಹೈದರಾಲಿ ತಪ್ಪಾಯಿತು ಅಂತ ಅವ್ರನ್ನ ಕೇಳ್ಕೊತಾರೆ. ಇನ್ನು ನಮ್ಮ ಮಾಡಿದ ತಪ್ಪಾಯ್ತಪ್ಪ, ನೀವು ಏನು ಬೇಕು ನನ್ನ ಕೇಳಿ, ನಮಗೆ ನಮ್ಮ ತಪ್ಪಿಗೆ ಏನಾದ್ರು ಶಿಕ್ಷೆ ಕೊಡೋದಾದರೂ ಕೊಡಿ ಅಂತಲೇ ಕೇಳ್ಕೊತಾರಂತೆ. ಅದಕ್ಕೆ ಇಲ್ಲ ಅಲ್ಲ, ಹಾಗೆಲ್ಲ ಏನಿಲ್ಲ, ನಮಗೆ ಒಂದಷ್ಟು ಉಂಬ್ಳಿ ಊರುಗಳನ್ನ ನಾವು ಇದು ಮಾಡೋಕ್ಕೆ ಕೊಡೋಕ್ಕೆ, ಭಿಕ್ಷಾಟನೆ ಮಾಡೋಕ್ಕೆ ಕೊಟ್ಟರೆ ಸಾಕು ಅಂತಾನೆ. ಇಲ್ಲ, ನೀವು ಹಾಗೆಲ್ಲ ಏನು ಅನ್ನೋಕ್ಕೆ ಹೋಗಬೇಡಿ, ನೀವು ಎಲ್ಲಿ ಬೇಕಾದರೂ ಭಿಕ್ಷಾಟನೆ ಮಾಡಿ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಅಂತೇಳಿ ಅವ್ರಿಗೆ ಅವಕಾಶ ಮಾಡಿಕೊಡ್ತಾರಂತೆ. ಹಾಗಾಗಿ ಅದು ಅಭಿವೃದ್ಧಿ ತೊಗೊಂಬಂದಿತ್ತು. ಮಠದ ಆವರಣದಲ್ಲಿ ತುಂಬ ಚೆನ್ನಾಗಿ ಗಿಡಗಳನ್ನೆಲ್ಲ ಬೆಳೆಸ್ಕೊಂಡಿದ್ದಾರೆ. ನೋಡಿ, ಇದು ಗದ್ದುಗೆಗಳ ಇಡುವಂಥ ಒಂದು ಪ್ರಾಂಗಣ. ಇದು ಐದನೇ ಗುರುಗಳು ಪ್ರಾರ್ಥನಾ ಮಂದಿರ. ಇಲ್ಲಿ ಭಜನೆ ಎಲ್ಲ ನಡೀತಾ ಇರುತ್ತೆ. ನಾವು ಹೋದಾಗ ಏನು ಭಜನೆ ನಡೀತಾ ಇಲ್ಲ, ಜನಗಳೆಲ್ಲ ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ರು ಅಷ್ಟೇ. ತಮ್ಮ ಯಶಸ್ಸಿಗೆ ಶ್ರೀರಂಗಪಟ್ಟಣದ ರಂಗನಾಥನೇ ಕಾರಣ ಅಂತ ತಿಳಿದು ಸ್ವಾಮೀಜಿ ಕೃತಜ್ಞತೆಯಿಂದ ಅವ್ರ ಮಠದಲ್ಲಿದ್ದಂಥ ರಂಗನಾಥನ ಪುಟ್ಟ ಗುಡಿನ ಅಭಿವೃದ್ಧಿಪಡಿಸಿ ವಿಜೃಂಭಣೆಯಿಂದ ಬೆಳೆಯೋ ಮಟ್ಟಕ್ಕೂ ತಂದಿರ್ತಾರೆ. ಆಗಿನ ಕಾಲದಲ್ಲಿ ಶೈವರು ಬೇರೆ, ಶೈವರು ಬೇರೆ ವೈಷ್ಣವರು ಬೇರೆ ಅಂತ ನಾನು ಹೆಚ್ಚು ನಾನೇ ಹೆಚ್ಚು ಅಂತ ನಡೀತಾ ಇದ್ದಂಥ ಕಾಲ. ಆದರೆ ಈ ಸ್ವಾಮೀಜಿಗಳು ಅವರ ಇದರಲ್ಲಿ ಕೆರೆಗೋಡಿನಲ್ಲಿ ಈಶ್ವರಂದು ಶಂಕರೇಶ್ವರನ ದೇವಸ್ಥಾನನ ಇವರೇ ಸ್ಥಾಪನೆ ಮಾಡ್ತಾರೆ. ಹಾಗೆ ರಂಗನಾಥನ ಗುಡಿನೂ ಇವರೇ ಅಭಿವೃದ್ಧಿ ಪಡಿಸ್ಕೊಂಡು ಬರ್ತಾರೆ. ರಂಗ ಹರಿಹರ ಬೇರೆ ಅಲ್ಲ, ಇಬ್ಬರು ಒಂದೇ ಅನ್ನೋದನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ಅಂತ ಮಾಡ್ತಾರೆ. ಈ ದೇವಸ್ಥಾನದಲ್ಲಿ ಮಠದಲ್ಲಿ ನೋಡಿ ವಿಶಾಲವಾಗಿರೋಂಥ ಪಾರ್ಕ್ ಥರ ಇದೆ. ಇಲ್ಲಿ ಬುದ್ಧನ ವಿಗ್ರಹ ಕಾಣ್ತಾ ಇದೆ ನಿಮಗೆ. ಬುದ್ಧನ ವಿಗ್ರಹ ಒಂದು ಕಡೆ ಇದೆ, ಗಣಪತಿ ವಿಗ್ರಹ ಒಂದು ಕಡೆ ಇದೆ. ಎರಡೂ ವಿಶಾಲವಾಗಿರೋದ್ರಿಂದ ಮತ್ತು ಎಲ್ಲ 5 ಜನ 7 ಜನ ಮಠಾಧೀಶ್ವರ ಸ್ವಾಮೀಜಿಗಳ ಗದ್ದುಗೆಗಳು ಕೂಡ ಇಲ್ಲಿ ಕಾಣಸಿಗುತ್ತೆ. ಎಲ್ಲನೂ ಬೆಳ್ಳಿ ಗದ್ದುಗೆ ಮಲ್ಲಿ ಮಾಡಿಸಿ ಇಟ್ಟಿದ್ದಾರೆ ನೋಡಿ. ಇದೇ ಮೊದಲನೇ ಸ್ವಾಮೀಜಿಗಳ ಗದ್ದುಗೆ ಇದು. ಇದನ್ನು ನಾವು ನೋಡಿಕೊಂಡು ವಾಪಸ್ಸು ಬರ್ತಾ ಇದ್ವಿ. ಇದು ಮೂಲ ಗುರುಗಳ ಗದ್ದಿಗೆ ಆಗಿರುತ್ತೆ. ತುಂಬ ಅಲಂಕಾರ ಮಾಡಿದರು. ನೆಕ್ಸ್ಟ್ ಇದು 2, 3, 4, 5ನೇ ಶ್ರೀಗಳವರ ಗದ್ದಿಗೆಗಳನ್ನ ಒಂದೇ ಹಾಲ್ನಲ್ಲಿ ದೊಡ್ಡದಾಗಿ ಇರಿಸಿದ್ದಾರೆ. ಇದು ಪ್ರಾರ್ಥನಾ ಮಂದಿರ. ಇಲ್ಲಿ ಮೂಲ ಸ್ವಾಮಿಗಳ ವಿಗ್ರಹ ಇದೆ. ಇದು ಉರಿಗದ್ದಿಗೆ ಅಂತ ಹೇಳ್ತಾರೆ. ಇದು 6ನೇ ಶ್ರೀಗಳ ಗದ್ದಿಗೆ ಆಗಿರುತ್ತೆ. ನಾವು ಹೋದಾಗ ಪೂಜೆ ನಡೀತಾ ಇತ್ತು. ಇದು ಭಜನಾ ಮಂದಿರ. ಮಹಾಮನೆ. ಇದು ಊಟದ ಹಾಲಿದು, ದೊಡ್ಡದಾಗಿ ಊಟದ ಹಾಲ್ ಮಾಡಿದ್ದಾರೆ. ಇದು ರಂಗನಾಥನ ದೇವಸ್ಥಾನ ವಿಗ್ರಹ, ಮೂಲ ಗರ್ಭಗುಡಿ. ಇದು ಶಂಕರೇಶ್ವರರ ಮೂಲ ಗರ್ಭಗುಡಿಯಾಗಿರುತ್ತೆ. ನೀವು ತಿಪಟೂರ್ಗೆ ಹೋದರೆ ಈ ಜನ ವಿಸಿಟ್ ಮಾಡಿ.